ಎಲ್ಲರಿಗೂ ಸಖತ್ ಶನಿವಾರದ ಸೂಪರ್ ಸಂಜೆಗೆ ಸ್ವಾಗತ. ನಾವು ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದ್ದೇವೆ. ನಮ್ಮ ಏರಿಯಾದಲ್ಲಿ ಇವತ್ತು ಅಣ್ಣಮ್ಮ ದೇವಿ ಉತ್ಸವ ನಡೆಯುತ್ತೆ. ನಿಮ್ಗೆ ಅದನ್ನು ತೋರ್ಸೋಕಂತ ನಾನು ನಮ್ಮ ಏರಿಯಾದಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ರಿಗೂ ಈ ವಿಡಿಯೋಕ್ಕೆ ಸ್ವಾಗತ. ಬನ್ನಿ ನಮ್ಮ ಏರಿಯಾದಲ್ಲಿ ಹೋಗೋಣ. ಹಬ್ಬ ಅಂತ ಆಲ್ರೆಡಿ ಏರಿಯಾ ತುಂಬ ಝುಮ್ ಅಂತ ರೆಡಿಯಾಗಿದೆ. ನೋಡ್ತಿರ್ಬೋದು, ಸಖತ್ತಾಗೆ ರೆಡಿಯಾಗಿದೆ. ಆಲ್ರೆಡಿ ಲೈಟಿಂಗ್ಸು ಮತ್ತು ಎಲ್ಲ ಲೈಟಿಂಗ್, ಹಬ್ಬ ಅಂದರೆ ಲೈಟಿಂಗ್ಸು ಸೌಂಡ್ಸು ಎಲ್ಲ ರೆಡಿಯಾಗಿರುತ್ತೆ. ಅಣ್ಣಮ್ಮ ದೇವಿ ಉತ್ಸವ ಅಂದರೆ ಏನಿಲ್ಲ, ಯಾವ ನಮ್ಮ ಏರಿಯಾದಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಇರುತ್ತಲ್ಲ, ಆ ದೇವಸ್ಥಾನದಲ್ಲಿರೋ ದೇವ್ರುಗಳನ್ನೆಲ್ಲ ಒಂದು ಕಡೆ ಕೂಡಿಸಿ ಅವನ್ನ ದೊಡ್ಡದಾಗಿ ಉತ್ಸವ ಮಾಡ್ತಾರೆ. ಅದಕ್ಕೆ ಮುಂಚೆ ಇದೆಲ್ಲ ಪ್ರಿಪ್ರೇಷನ್ ಮಾಡ್ತಾರೆ. ನೋಡಬೇಕು, ದೊಡ್ಡ ದೊಡ್ಡ ಹೂವು ಹಣ್ಣು ಮಾಲಿಗೆ ಎಲ್ಲ ತಂದುಬಿಟ್ಟು ಸಖತ್ತಾಗೆ ರೆಡಿ ಮಾಡ್ತಾರೆ. ಏರಿಯಾ ತುಂಬ ಲೈಟಿಂಗ್ಸು ಸೌಂಡ್ಸು. ರಾತ್ರಿ ಆಯ್ತಂದರೆ ಗೊತ್ತಲ್ಲ ಹಬ್ಬ ಇರುತ್ತೆ ಅಂತ ಜಾಂಗು ಅದೆಲ್ಲ ನಡೆಸ್ತಾರೆ. ಸಖತ್ತಾಗಿರುತ್ತೆ ಹಬ್ಬ ಅಂತ ತುಂಬ ರಶ್ಶು. ಎಲ್ಲ ದೇವಸ್ಥಾನದ ಹತ್ರ ತುಂಬ ಜನ ಕೂಡಿರ್ತಾರೆ. ನೋಡ್ತಿರ್ಬೋದು, ರಥ ಅಂತ ರೆಡಿ ಮಾಡ್ತಾಯಿದ್ದಾರೆ ದೇವ್ರನ್ನ ಹೊರೋಕೆ. ಆಲ್ರೆಡಿ ಇನ್ನೂ ಸಂಜೆ ಆಗ್ತಾ ಆಗ್ತಾನೆ ತುಂಬ ಜನ ಕೂಡ್ತಾರೆ, ತುಂಬ ಗದ್ದಲ ಆಗುತ್ತೆ. ನಾವು ಮುಂದೆ ಹೋಗೋಣ. ಸಖತ್ತಾಗಿರೋ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಇದೆ, ನೋಡ್ಬೋದು ನೀವೆಲ್ಲರೂ. ಇಲ್ಲಿ ಆಲ್ರೆಡಿ ದೇವ್ರನ್ನ ರೆಡಿ ಮಾಡೋಕೆ ಅಂತಲೇ ರೆಡಿ ಮಾಡಿದ್ದಾರೆ, ನೋಡ್ತಿರ್ಬೇಕು. ಅಲ್ಲಿ ಶ್ರೀ ನಾರಾಯಣನ ಲೈಟಿಂಗ್ಸಲ್ಲೇ ಸಖತ್ತಾಗಿ ರೆಡಿ ಮಾಡಿ ನಾರಾಯಣ ಸ್ವಾಮಿನ ತೋರಿಸಿದ್ದಾರೆ ನಾರಾಯಣನ. ಮುಂದೆ ನೋಡ್ತಿರ್ಬೋದು ಮತ್ತೊಂದು ರಥ ರೆಡಿಯಾಗಿದೆ. ಅಲ್ಲೊಂದು ಮತ್ತೆ ದೇವ್ರನ್ನ ಹೊರಕ್ಕೆ. ನಮ್ಮ ಏರಿಯಾದಲ್ಲಿ ಫಸ್ಟ್ ಬರೋದು ನಮ್ಮೆಲ್ಲಕ್ಕಿಂತ ನಮ್ಮ ಮೆಚ್ಚಿನ ಬಾಸು ನಮ್ಮ ಆಂಜನೇಯನ ಟೆಂಪಲ್ ಬರುತ್ತೆ. ಅಲ್ಲೇ ಫಸ್ಟಿಂದ ಚಾಲು ಆಗುತ್ತೆ. ನೋಡ್ತಿರ್ಬೋದು ಬ್ಯಾನರು ಕಟ್ಔಟ್ಸ್ ಎಲ್ಲ ಹಾಕಿದ್ದಾರೆ. ಜಾತ್ರೆ ಅಂದರೆ ಜೋರಾಗಿ ಮಾಡ್ತಾರೆ. ಇದು ಉತ್ಸವ ಮಾಡ್ತಾರೆ, ಅಣ್ಣಮ್ಮ ದೇವಿದು ಉತ್ಸವ. ನಾವೆಲ್ಲರೂ ರೆಡಿಯಾಗಿ, ನಮ್ಮ ಫ್ರೆಂಡ್ಸ್ ಕೂಡ ಮುಂದೆನೇ ರೆಡಿಯಾಗಿ ನೋಡ್ತಿರ್ಬೋದು. ಸಣ್ಣ ಪುಟ್ಟ ಲೈಟ್ಸ್ಗಳು ಆಟ ಆಡೋ ಹುಡುಗರಿಗೆಲ್ಲ ಇರುತ್ತೆ. ನಾವೆಲ್ಲ ರೆಡಿಯಾಗಿ ಫಸ್ಟು ನಮ್ಮ ಬಾಸ್ ದರ್ಶನ ತಗೋಕಂತ ನಮ್ಮ ಬಾಸ್ ಟೆಂಪಲ್ ಹತ್ರ ಬಂದ್ವಿ. ನಮ್ಮ ಬಾಸ್ ಇಲ್ಲೇ ಇದ್ದಾರೆ, ಆಂಜನೇಯ ಸ್ವಾಮಿ. ಅವ್ರ ಟೆಂಪಲಲ್ಲಿ ಒಳಗಡೆ ಹೋಗಿ ಪೂಜೆ ರೆಡಿಯಾಗಿರುತ್ತೆ, ನೋಡಿರ್ಬೋದು. ನೀವು ನಮ್ಮ ಬಾಸ್ ದರ್ಶನ ಮಾಡ್ಕೋಬೋದು. ನೋಡ್ತಿರ್ಬೋದು ಹೂವಿನ ಅಲಂಕಾರದಲ್ಲಿ ಆಲ್ರೆಡಿ ರೆಡಿ ಮಾಡಿದ್ದಾರೆ. ದೇವಸ್ಥಾನ ಸುತ್ತ ಪೂರ ಹೂವಿಂದಲೇ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಶಿವನ ದೇವಸ್ಥಾನ ಹಾಗೂ ವಿಘ್ನೇಶ್ವರ ಹಾಗೂ ಕೆಲವು ನಾರಾಯಣ ಲಂಬೋದರ ಇದ್ದಾವೆ, ನವಗ್ರಹ ಇದೆ. ಹಾಗೆ ಮುಂದೆ ಬಂದರೆ ಇನ್ನೊಂದು ಆಂಜನೇಯನ ಟೆಂಪಲ್ ಇದೆ. ಇಲ್ಲಿ ಪೂಜೆ ಕೂಡ ಸಖತ್ತಾಗಿ ನಡೆಯುತ್ತೆ, ನೋಡ್ಬೋದು. ಪುಟ್ಟದಾಗಿದೆ. ನಮ್ಮ ಏರಿಯಾದಲ್ಲಿ 2ರಿಂದ 3 ಆಂಜನೇಯ ಟೆಂಪಲ್ ಬರುತ್ತೆ. ಅಲ್ಲಿ ಸಖತ್ತಾಗಿ ಇರುತ್ತೆ ಪೂಜೆ ಕೂಡ. ಹಬ್ಬ ಅಂತ ಆಲ್ರೆಡಿ ಇಲ್ಲಿ ದೇವಿ ಫೋಟೋ ಹಾಕಿದ್ದಾರೆ, ಚಾಮುಂಡಿದು. ಇಲ್ಲಿ ಕೂಡ ಪೂಜೆ ಇರುತ್ತೆ ಈ ಹನುಮಾನ್ ಟೆಂಪಲಲ್ಲಿ. ಇಲ್ಲಿ ವಿಶೇಷ ಅಂದರೆ ಎಲ್ಲ ಪೂರ್ತಿ ಕನ್ನಡದಲ್ಲೇ ಮಾತಾಡ್ತಾರೆ. ಎಲ್ಲ ವಿಜೃಂಭಣೆಯಾಗಿ ನಡೆಸ್ತಾರೆ ಪೂಜೆ. ಪ್ರಸಾದನೂ ಇರುತ್ತೆ, ಪ್ರಸಾದನೂ ಕೊಟ್ಟು ಎಲ್ಲರೂ ಕಳಿಸ್ತಾರೆ. ನೋಡ್ತಿರ್ಬೋದು ಹೇಗಿದೆ. ಇಲ್ಲಿ ರಾಮಂದು ಮತ್ತು ಶ್ರೀ ಸೀತೆ ದೇವಿ ಒಂದು ವಿಗ್ರಹ ಮಾಡಿದ್ದಾರೆ. ಒಂದು ಸೈಡು ವಿಘ್ನೇಶ್ವರ ಒಂದಿದೆ ಮತ್ತು ಗಣೇಶನ ಪೂಜೆ ಇದೆ. ಹಾಗೆ ಎಲ್ಲರಿಗೂ ಪ್ರಸಾದ ಕೂಡ ಇಲ್ಲಿ ಹಂಚ್ತಾರೆ. ಇಲ್ಲಿಂದ ಪ್ರಸಾದ ಇಸ್ಕೊಂಡು ಮುಂದೆ ನಾವು ಹೋಗ್ತಾ ಇರೋದು. ಲೈಟಿಂಗ್ಸ್ ಅಲ್ಲಿ ಶೋ ಚಲೋ ಆಗಿದೆ. ಆಲ್ರೆಡಿ ಬ್ಯಾಂಗ್ ಜಾಂಗ್ ತಂದಿದ್ದಾರೆ, ಜಾಂಗ್ ಚಲೋ ಆಗಿದೆ. ಸೌಂಡ್ ನೋಡ್ತಿರ್ಬೋದು, ಸಖತ್ತಾಗೆ ಬಡಿತಿದ್ದಾರೆ. ಹೆಂಗಿರುತ್ತೆ ನೋಡಿ. ಎಲ್ರಿಗೂ ಸ್ಟೆಪ್ ಹಾಕ್ಬೇಕನ್ನಿಸುತ್ತೆ, ಹಾಗೆ ಸೌಂಡ್ ಜೋರಾಗಿರುತ್ತೆ. ಮುಂದೆ ಹೋದರೆ ಮತ್ತೊಂದು ದೇವಸ್ಥಾನದ ಕಡೆ ರೆಡಿ ಮಾಡಿದ್ದಾರೆ ಆಲ್ರೆಡಿ. ಮತ್ತೆ ನೋಡ್ತಿರ್ಬೋದು, ಇಲ್ಲೊಂದು ರಥ ರೆಡಿಯಾಗಿದೆ. ಇಲ್ಲಿ ಆಲ್ರೆಡಿ ಸೌಂಡ್ ಬಾಕ್ಸ್ ಎಲ್ಲ ತಂದಿದ್ದಾರೆ ಹೊಡಿಯೋಕಂತಾನೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಹೋಗ್ತಿದ್ದಾರೆ ಕೇಳೋಕಂತಾನೆ. ನೋಡಿ, ಇಲ್ಲಿ ಆಲ್ರೆಡಿ ರೆಡಿ ಆಗಿದೆ. ಸಖತ್ತಾಗಿ ರೆಡಿ ಮಾಡ್ಕೊಂಡು ಎಲ್ಲ ದೇವಸ್ಥಾನಗಳಿದೆ. ಎಲ್ಲ ದೇವ್ರುಗಳನ್ನು ಒಂದು ಹತ್ರ ಕೂರಿಸಿ ಏರಿಯಾ ಪೂರ್ತಿ ರಾತ್ರಿ ಪೂರ್ತಿ ಎಲ್ಲ ಭಜನೆ, ಸೌಂಡ್ ಬಾಕ್ಸ್ ಇಲ್ಲಿ ನೋಡ್ತಿರ್ಬೋದು. ಎಲ್ಲರೂ ರೆಡಿ ಮಾಡಿ ಇದು ಮಾಡ್ತಾರೆ ಉತ್ಸವ. ಪ್ರತಿ ಏರಿಯಾದಲ್ಲಿ ಒಂದು ದೇವ್ರು ಇರುತ್ತೆ, ಅಲ್ಲಿ ನೋಡಬೇಕು, ಅಲ್ಲೆಲ್ಲ ಇದು ಮಾಡ್ತಾರೆ. ಇಲ್ಲಿ ನೋಡ್ತಿರ್ಬೋದು, ಸಖತ್ತಾಗಿ ಹೊಡಿತಾರೆ ಬ್ಯಾಂಡು. ನೋಡ್ತಿರ್ಬೋದು, ಕೆಲವೊಬ್ಬರು ಅವ್ರು ಬಾರಿಸೋ ಕಲೆಗೆ ದುಡ್ಡನ್ನ ಕೊಡ್ತಿದ್ದಾರೆ. ಅದನ್ನು ಕಲೆಯಲ್ಲೇ ಎತ್ತಿದ್ದಾರೆ ಅವರು. ಹೇಗೆ ಆ ದುಡ್ಡನ್ನ ಅವ್ರ ಮೂಗಲ್ಲಿ ಎತ್ತಾರೆ ನೋಡಿ. ಇದು ನಮ್ಮ ಪ್ರಾಚೀನ ಕಲೆಗಳಲ್ಲಿ ಒಂದಾಗಿರುತ್ತೆ. ಸಖತ್ತಾಗಿ ಸೌಂಡು. ಇದರಿಂದನೇ ಬೀಟ್ಸ್ ಎಲ್ಲ ಉಟ್ಕೊಂಡಿದ್ದು. ಈ ಬೀಟ್ಸ್ ಮುಂದೆ ಯಾವ ಡಿಜೆನೂ ಏನು ಹತ್ತಲ್ಲ. ಇದು ಒಂದ್ಸಲ ಸ್ಟಾರ್ಟ್ ಆದರೆ ತಾನಾಗ ತಾನೇ ಬಾಡಿಯಲ್ಲಿರೋದೆಲ್ಲ ಸಿಸ್ಟಮ್ ತಾನೇ ರೆಡಿ ಆಗಿರುತ್ತೆ. ಡ್ಯಾನ್ಸ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡು ಕುಣಿಯೋದೇ. ಸಖತ್ತಾಗೆ ಬ್ಯಾಂಡ್ ಹೊಡೆಯೋದು.
ಹಾಗೆ ಮುಂದೆ ಹೋಗ್ತಾ ಇಲ್ಲಿ ಸಾಯಿಬಾಬಾ ಟೆಂಪಲ್ ಮತ್ತು ಅನ್ನಪೂರ್ಣೇಶ್ವರಿ ದುರ್ಗಾದೇವಿ ಟೆಂಪಲ್ ಇದೆ. ಇದೊಂದು ದೇವಸ್ಥಾನ ರೆಡಿಯಾಗಿದೆ. ಒಳಗಡೆ ನೋಡ್ತಿರ್ಬೋದು, ಗಣೇಶ, ಚಾಮುಂಡೇಶ್ವರಿ ಎಂಬುದರಲ್ಲಿ. ಆಗಲೇ ಪ್ರಸಾದನ ಶುರುವಾಗಿತ್ತು. ನಾವು ನಮ್ಮ ಸ್ನೇಹಿತರು ಕೂಡ ಪ್ರಸಾದ ಟೈಮ್ ಇದೆ ಅಂತ ಪ್ರಸಾದ ಸ್ವಲ್ಪ ತಗೊಂಡು ಎಲ್ಲರೂ ಕೂಡಿ ಪ್ರಸಾದ ಸೇವಿಸೋಕೆ ರೆಡಿಯಾಗಿ ಹೊರಗಡೆ ನೋಡ್ತಿರೋದು. ಎಲ್ಲರೂ ಪ್ರಸಾದ ತಗೋತಿದ್ದಾರೆ. ನಮ್ಮ ಫ್ರೆಂಡ್ಸ್ ಕೂಡ ತಗೋತಿದ್ದಾರೆ. ನಾವು ಎಲ್ಲರೂ ತಗೊಂಡು ಇಲ್ಲಿ ಊಟ ಆದಮೇಲೆ ನಮ್ಮ ಪ್ಲೇಟ್ನ ನಾವೇ ಚೆನ್ನಾಗಿ ತೊಳೆದ್ಬಿಟ್ಟು ಕೊಡಬೇಕು. ಇದೊಂದು ಪದ್ಧತಿ ಇಲ್ಲಿ. ಯಾರೆಲ್ಲ ಊಟ ಮಾಡ್ತಾರೆ ಅವರೆಲ್ಲ ನಾವೇ ತೊಳೆದು ಕೊಟ್ಬಿಟ್ಟು ಬರಬೇಕು. ಹಾಗೆ ನೋಡ್ತಿರ್ಬೋದು, ದೇವರ ರೆಡಿಯಾಗಿ ನೈಟ್ ಆದರೆ ಪೂರ ಇಲ್ಲಿ ರೆಡಿ ಆಯಿತು. ಈ ಥರ ರೆಡಿಯಾಗಿದೆ. ದೇವರುಗಳೆಲ್ಲ ಒಂದೇ ಸೈಡ್ ರಥದಲ್ಲಿ ತುಂಬಿಸಿದ್ದಾರೆ. ನೈಟ್ ಪೂರಾ ಮೆರವಣಿಗೆ ಹೊರಡುತ್ತೆ. ಸಖತ್ತಾಗಿರುತ್ತೆ, ಲೈಟಿಂಗ್ಸು ಎಲ್ಲ ಇರುತ್ತೆ. ನೋಡ್ತಿರ್ಬೋದು, ಚಾಮುಂಡಿ ದೇವರ ವಿಗ್ರಹವನ್ನು ಇಟ್ಟಿದ್ದಾರೆ. ಹಾಗೆ ನಾರಾಯಣ ಸ್ವಾಮಿದು ಎಲ್ಲ ಇಲ್ಲೇ ಇರುತ್ತೆ. ಸಾಲಾಗಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಸಖತ್ತಾಗಿ ಕುಣಿತಾ ಎಲ್ಲ ಬೀಟ್ಸ್ಗೆ ಸ್ಟೆಪ್ ಹಾಕ್ಸ್ತಿರ್ತಾರೆ. ಸಖತ್ತಾಗಿ ಕುಣಿತಾರೆ. ನೋಡ್ತಿರ್ಬೋದು, ಎಷ್ಟು ಖುಷಿಯಾಗಿದ್ದಾರೆ, ಖುಷಿ ಪಡ್ತಿದ್ದಾರೆ. ಹಾಗೆ ಹಬ್ಬನೂ ಕೂಡ ಸಖತ್ತಾಗಿ ಜರುಗುತ್ತೆ. 2 ದಿನ ಇರುತ್ತೆ. ಇವತ್ತು ಫಸ್ಟ್ ಡೇ ಸಖತ್ತಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್.